ನಾಳೆ ಪ್ರಧಾನಿ ಮೋದಿಯವರು ಮೆಟ್ರೋ ಹಳದಿ ಮಾರ್ಗದ ಉದ್ಘಾಟನೆಗಾಗಿ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ.
ಮತ್ತೆ ಡಬ್ಲ್ಯೂ ತ್ರೀ ಡಬ್ಲ್ಯೂ ರಾಘವೇಂದ್ರ ಮತ್ತೆ ಸಮೀರ್ ಮಿರ್ಜಾವನ ಮಿರ್ಜಣ್ಣನವರ್.
ಬೆಂಗಳೂರಿನಲ್ಲಿ ಬೆಳಗ್ಗೆ ಸುಮಾರು ಹನ್ನೊಂದು ಮುಕ್ಕಾಲಿಗೆ ನಗರದ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ನಲ್ಲಿ ಮೆಟ್ರೋ ಹಳದಿ ಮಾರ್ಗಕ್ಕೆ ಹಸಿರು ನಿಶಾನೆಯನ್ನು ತೋರಿಸಲಿದ್ದಾರೆ. ತದ ನಂತರ ಏನು ಪ್ರಧಾನಿ ಮೋದಿ ಅವರು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರ್ತಕ್ಕಂಥ I I I T ಆಡಿಟೋರಿಯಂನಲ್ಲಿ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗ್ತಿದ್ದಾರೆ.
ಮುಂದೆ ಬನ್ನಿ ಮುದ್ಯಣ್ಣವರ್. ನಿಮ್ದು ಯಾವ್ದು ಸೆಕ್ಟ್ರು?
ಹೀಗಾಗಿ ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಈಗಾಗಲೇ ಕೂಡ ನಿಯೋಜನೆ ಮಾಡಲಾಗ್ತದೆ.
ಸೆಕ್ಟ್ರ್ ಯಾವ್ದಪ್ಪ? ಸೆಕ್ಟರ್ ಟೂನಾ? ಸೆಕ್ಟರ್ ಟು ಆ ಕಡೆ ಹೋಗಿ ನೀವು.
ಈಗ ಸದ್ಯಕ್ಕೆ ಏನು I I I T ಆ ಒಂದು ಮುಂಭಾಗ ಇರ್ತಕ್ಕಂಥ ಇನ್ಫೋಸಿಸ್ ಆವರಣದಲ್ಲಿ ಪೊಲೀಸರ ನಿಯೋಜನೆ ಕಾರ್ಯ ಈಗಾಗಲೇ ಕೂಡ ಶುರುವಾಗಿರ್ತಕ್ಕಂಥದ್ದು.
ಒನ್ ಅಂಡ್ ಟೂ ನಿಮ್ದು ಯಾವ್ದಪ್ಪ ಸೆಕ್ಟ್ರು? ತ್ರೀನಾ? ತ್ರೀ ಸೆಕ್ಟರ್ ಸ್ವಲ್ಪ ಹೋದ್ರ
ನಗರದ ವಿವಿಧ ಪೊಲೀಸ್ ಠಾಣೆಗಳಿಂದ ಪೊಲೀಸ್ ಸಿಬ್ಬಂದಿ ಈಗಾಗಲೇ ಕೂಡ ಆಗಮಿಸಿದ್ದಾರೆ.
ಸೆಕ್ಟರ್ ತ್ರೀ ಹಿಂದೆ ಹೋಗಿ.
ಯಾರ್ಯಾರು ಎಲ್ಲೆಲ್ಲಿಗೆ ನಿಯೋಜನೆ ಆಗಬೇಕು, ಪೊಲೀಸ್ ಬಂದೋಬಸ್ತ್ ಯಾವ ರೀತಿ ಇರಬೇಕು, ಭದ್ರತಾ ಲೋಪ ಆಗದ ರೀತಿಯಲ್ಲಿ ಯಾವ ರೀತಿ ಕಟ್ಟೆಚ್ಚರನ್ನು ವಹಿಸಬೇಕು ಅಂತೇಳಿ ಇಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ನಿರ್ದೇಶನವನ್ನ ಕೊಡ್ತಾ ಇದ್ದಾರೆ.
ಸರಿನಾ? ಇರು ಇರು, ಒಂದ್ ನಿಮಿಷ ಇರು, ಬನ್ನಿ. ಯಾರು ಇನ್ಸ್ಟ್ರಕ್ಷನ್ ಕೊಡ್ತಾರೆ ಬನ್ನಿ.
ಸೊ ಅವರ ಕಾರ್ಯಕ್ರಮದ ವಿಚಾರವಾಗಿ ಏನು ಪೊಲೀಸರು ಎಲ್ಲೆಲ್ಲಿ ನಿಯೋಜನೆ ಆಗಬೇಕು ಅಂತ ಹೇಳಿ ಈಗಾಗಲೇ ಕೂಡ ನಿರ್ಧಾರ ಮಾಡಲಾಗಿದೆ.
ಫೋರ್ ಯಾವುದು?
ಸೊ ಒಟ್ಟಾರೆ ಸಾವಿರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ಈ ಒಂದು ಕಾರ್ಯಕ್ರಮದ ನಿಮಿತ್ತ ಪೊಲೀಸ್ ಬಂದೋಬಸ್ತಲ್ಲಿ ಇರ್ತಾರೆ.
ಸೆಕ್ಟರ್ ಫೋರ್ ಆ ಕಡೆ ಬಂದ್ಬಿಡಿ. ಇರಿ ಇರಿ, ಸೆಕ್ಟರ್ ಫೋರ್ ಏನ್ರಿ?
ಸೊ ಏಳು ಮಂದಿ ಡಿ ಸಿ ಪಿಗಳು, ಇಬ್ಬರು ಡಿ ಐ ಜಿ ಹಂತದ ಅಧಿಕ ಪೊಲೀಸ್ ಅಧಿಕಾರಿಗಳು ಮತ್ತು ಹದಿನೈದು A C P D C ಪಿಗಳು, ನೂರ ಹತ್ತು ಎ ಎಸ್ ಐಗಳು ಸೇರಿ ಸಾವಿರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಆಗಿರ್ಬೋದು, ಮೆಟ್ರೋ ಆಗಿರ್ಬೋದು, ಹೆಲಿಪ್ಯಾಡ್ ಮತ್ತು I I I T ಆಡಿಟೋರಿಯಂನ ಸುತ್ತಮುತ್ತ ಆ ಭದ್ರತೆಯಲ್ಲಿ ತೊಡಗಿರ್ತಾರೆ ಅಂತಕ್ಕಂಥ ಅಂತ ಹೇಳಿ ಈಗಾಗಲೇ ಪೊಲೀಸ್ನ ಪೊಲೀಸ್ ಅಧಿಕಾರಿಗಳು ಮಾಹಿತಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು.
ಈ ಕಡೆ ಬಂದ್ಬಿಡಿ. ಸೆಕ್ಟರ್ ಫೋರ್ ಸ್ವಲ್ಪ ಹಿಂದೆ ಹೋಗಿ, ಈ ಕಡೆ ಬನ್ನಿ, ಲೆಫ್ಟ್ ಬನ್ನಿ.
ಸೊ ಒಟ್ಟಾರೆ ಏನು ಮೋದಿಯವರು ನಾಳೆ ಹನ್ನೊಂದು ಮುಕ್ಕಾಲಿಗೆ ರಾಗಿಗುಡ್ಡದಲ್ಲಿ ಮೆಟ್ರೋ ಹಳದಿ ಮಾರ್ಗಕ್ಕೆ ಹಸಿರು ನಿಶಾನೆಯನ್ನು ತೋರಿದ ಬಳಿಕ ನೇರವಾಗಿ ಅವರು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರ್ತಕ್ಕಂಥ I I I T ಆಡಿಟೋರಿಯಂನಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಸೆಕ್ಟರ್ ಫೋರ್.
ಸುಮಾರು ಒಂದು ಗಂಟೆ ಕಾಲ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ ಈ ಒಂದು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಅವರ ಒಂದು ಕಾರ್ಯಕ್ರಮ ಫಿಕ್ಸ್ ಆಗಿರೋದ್ರಿಂದ ಈಗಾಗಲೇ ಮೋದಿ ಅವರ ಬರ್ತಕ್ಕಂಥ ಮಾರ್ಗದಲ್ಲಿ ಪೊಲೀಸರು ಕಟ್ಟೆಚ್ಚರವನ್ನು ವಹಿಸಿರ್ತಕ್ಕಂಥದ್ದು. ಯಾವುದೇ ರೀತಿ ಟ್ರಾಫಿಕ್ ಆಗದ ರೀತಿಯಲ್ಲಿ ಈಗಾಗಲೇ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಇದಕ್ಕಾಗಿ ಪೊಲೀಸ್ ಸಿಬ್ಬಂದಿ ಸಾವಿರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳು ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಕಾರ್ಯಕ್ರಮದ ನಡೆತಕ್ಕಂಥ ಸ್ಥಳದ ಸುತ್ತಮುತ್ತ ಈಗ ಬೀಡು ಬಿಟ್ಟಿರುವಂಥದ್ದು. ಕ್ಯಾಮರಾ ಪರ್ಸನ್ ಪ್ರಶಾಂತ್ ಜೊತೆ ಲಕ್ಷ್ಮೀ ನರಸಿಂಹ, ಟಿವಿ ನೈನ್.